ಸದ್ಗುರು ಮಹಾರಾಜ್ ಕೋ ಜೈ, ಸದ್ಗುರು Abbasali Thatha Maharaj ಕೋ ಜೈ, ಸಾಧು ಸಂತ ಮಹಾರಾಜ್ ಕೋ ಜೈ, ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್.
ತಾತನವರ ಶಿಷ್ಯ ವೃಂದದವರು ಮುಂದೆ ಬರ್ಕದ ಮೇಲೆ ಆಗಲಿ ಅಥವಾ ತಮ್ಮ ಜಾ.
ಅವರ ಪುತ್ರ ರತ್ನರು ಆಗಿರುವಂತಹ ಬಾಲಯೋಗಿ ಶರಣ ಅಬ್ಬಾಸ್ ಅಲಿ ಬಾಲಶರಣರ ಹುಟ್ಟು ಹಬ್ಬದ ಕಾರ್ಯಕ್ರಮ. ದಯಮಾಡಿ ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಸದ್ಗುರುವಿನ ಸಕಲ ಸದ್ಭಕ್ತಾದಿಗಳು ವೇದಿಕೆಯ ಮುಂಭಾಗದಲ್ಲಿ ಬಂದು ಆಸೀನರಾಗಬೇಕಾಗಿ ಸದ್ಗುರುವಿನ ಸದ್ಭಕ್ತಾದಿಗಳಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಇಂದಿನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಬಾಲಯೋಗಿ ಶರಣ ಶ್ರೀ ಸೈಯದ್ ಅಬ್ಬಾಸ್ ಅಲಿ ಬಾಲಶರಣರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೋಬೇಕಾಗಿ ಅವರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಭಕ್ತರ ಜೋರಾದ ಚಪ್ಪಾಳೆಯ ಮೂಲಕ ಅವರಿಗೆ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಲು ಪರಮಪೂಜ್ಯ ಶ್ರೀ ಗುರು ಡಾಕ್ಟರ್ ಸೈಯದ್ ಗಫೂರ್ ತಾತನವರಿಗೂ ಸಹ ಈ ಸಂದರ್ಭದಲ್ಲಿ ಭಕ್ತರ ಜೋರಾದ ಚಪ್ಪಾಳೆಯ ಮೂಲಕ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಪರಮ ಪೂಜ್ಯ ಗುರುಗಳ ಧರ್ಮಪತ್ನಿ, ಭಕ್ತರ ಅಚ್ಚುಮೆಚ್ಚಿನ ನೆಚ್ಚಿನ ತಾಯಿ ಮಾತೋಶ್ರೀ ಶ್ರೀಮತಿ ಸೈಯದ್ ಗೋಸಿಯಾ ಬೇಗಂ ಅಮ್ಮನವರನ್ನು ಸಹ ಈ ಸಂದರ್ಭದಲ್ಲಿ ವೇದಿಕೆಗೆ ಬಂದು ಸಾನ್ನಿಧ್ಯವನ್ನು ವಹಿಸಿಕೊಳ್ಳಲು ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಪರಮಪೂಜ್ಯ ಗುರುಗಳ ಕಿರಿಯ ಪುತ್ರರು ಆಗಿರ್ತಕ್ಕಂಥ ಬಾಲಶರಣ ಶ್ರೀ ಸೈಯದ್ ಖಾದರ ಬಾಷಾ ತಾತನವರಿಗೂ ಸಹ ಈ ಸಂದರ್ಭದಲ್ಲಿ ಭಕ್ತರ ಜೋರಾದ ಚಪ್ಪಳೆಯ ಮೂಲಕ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಕ್ರಮದ ಅತಿಥಿ ಸಾನ್ನಿಧ್ಯ ವಹಿಸಿಕೊಳ್ಳಲಾಗಿರ್ತಕ್ಕಂಥ ಪೂಜ್ಯ ಶ್ರೀ ಅಭಿನವ ಮಹಾಂತ ಮಹಾಸ್ವಾಮಿಗಳು ಚರಣಗಿರಿ ಸಂಸ್ಥಾನ ಮಠ ಆಲ್ವಿ ಪೂಜ್ಯರಿಗೂ ಸಹ ಭಕ್ತರ ಜೋರಾದ ಚಪ್ಪಳೆಯ ಮೂಲಕ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಅದೇ ರೀತಿಯಾಗಿ ಪೂಜ್ಯ ಶ್ರೀ ಮಹಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು, ಮಹಾಂತೇಶ್ವರ ಮಠ ಕರೇಗುಡ್ಡ ಈ ಪೂಜ್ಯರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಪೂಜ್ಯ ಶ್ರೀ ಅಬೀದ್ ಖಾದ್ರಿ ಸಾಹೇಬ್ ತಾತನವರು, ಮೌಲಾಲಿ ಆಶ್ರಮ ಸಿಂಧನೂರ್ ಇವರಿಗೂ ಸಹ ಭಕ್ತರ ಜೋರಾದ ಚಪ್ಪಾಳೆಯ ಮೂಲಕ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಪೂಜ್ಯ ಶ್ರೀ ಶಿವರುದ್ರ ಮುನಿ ಸ್ವಾಮಿಗಳು, ಮುತ್ತಿನ ಪೆಂಡೆ ಮಠ ಅಚ್ಚಳ್ಳಿ ಈ ಶರಣರಿಗೂ ಸಹ ಈ ಸಂದರ್ಭದಲ್ಲಿ ಭಕ್ತರ ಚಪ್ಪಾಳೆಯ ಮೂಲಕ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಪೂಜ್ಯ ಶ್ರೀ ಹಜರತ್ ಸೈಯದ್ ಮುಬಾರಕ್ ಬಾದ್ಶಾ ರಾಜ್ಯಾಧ್ಯಕ್ಷರು, ಅಲಾವಿ ಸಂಘ ಸಜ್ಜದೆ ಪೀಠಾಧಿಪತಿಗಳು, ಹಜರತ್ ಸೈಯದ್ ಬಾದ್ಶಾ ದರ್ಗಾ ಶಕ್ತಿಪೀಠ ಬಾದಾಮಿ ಪೂಜ್ಯರನ್ನು ಸಹ ಈ ಸಂದರ್ಭದಲ್ಲಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅತಿಥಿ ಸಾನ್ನಿಧ್ಯ ವಹಿಸಲು ಆಗಮಿಸಿರ್ತಕ್ಕಂಥ ಪೂಜ್ಯ ಶ್ರೀ ಪರಮ ಪೂಜ್ಯ ಜಡೇಶ ತಾತನವರು, ಎಮ್ಮಿಗನೂರ್ ಎಚ್ ವಿರೂಪಾಪುರ್ ಈ ಪೂಜ್ಯರನ್ನು ಭಕ್ತರ ಜೋರಾದ ಚಪ್ಪಾಳೆಯ ಮೂಲಕ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಪೂಜ್ಯ ಶ್ರೀ ಮರಡಿ ಹುಸೇನ್ ಪೀರ್ ತಾತನವರು ಸುಲ್ತಾನಾಪುರ್ ಈ ಶರಣರಿಗೂ ಸಹ ಈ ಸಂದರ್ಭದಲ್ಲಿ ಭಕ್ತರ ಚಪ್ಪಾಳೆಗಳ ಮೂಲಕ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ವಿಶ್ವೇಶ್ವರ ದೇವಸ್ಥಾನ ಗೌಡನಬಾವಿ ಈ ಶರಣರಿಗೂ ಸಹ ಈ ಸಂದರ್ಭದಲ್ಲಿ ತುಂಬು ಹೃದಯ ಖಾಜಾ ಮೈನುದ್ದೀನ್ ತಾತನವರು ತಂಗಡಗಿ ಈ ಪೂಜ್ಯರನ್ನು ಸಹ ಈ ಒಂದು ಸಂದರ್ಭದಲ್ಲಿ ಭಕ್ತರ ಜೋರಾದ ಚಪ್ಪಾಳೆಯ ಮೂಲಕ ಈ ಒಂದು ವೇದಿಕೆಗೆ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಪೂಜ್ಯ ಶ್ರೀ ಮೈಬೂ ಸುಬಾನಿ ತಾತನವರು ಬಳಗನೂರು ಈ ಶರಣರನ್ನು ಸಹ ಈ ಸಂದರ್ಭದಲ್ಲಿ ತುಂಬು ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಸ್ವಲ್ಪ ದಯವಿಟ್ಟು ಸುತ್ತ.
ಈ ಶರಣರನ್ನು ಸಹ ಈ ಸಂದರ್ಭದಲ್ಲಿ ತುಂಬು ಹೃದಯದ ಶ್ರೀ ಜಡಿಮಲ್ಲಯ್ಯ ತಾತನವರು ಕೋಸಿಗಿ ಈ ಪೂಜ್ಯರನ್ನು ಸಹ ಈ ಸಂದರ್ಭದಲ್ಲಿ ಈ ಒಂದು ವೇದಿಕೆಗೆ ತುಂಬು ಹೃದಯವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಪೂಜ್ಯ ಶ್ರೀ ಸುಬನ್ ಖಾದ್ರಿ ತಾತನ ಹೃದಯಪೂರ್ವಕವಾಗಿ ಈ ಒಂದು ವೇದಿಕೆಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ರೀತಿಯಾಗಿ ಪೂಜ್ಯ ಶ್ರೀ ಫಕೀರ್ ಸಾಹೇಬ್ ತಾತನವರು ಈ ಒಂದು ವೇದಿಕೆಗೆ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಸಂತೆ ಕೂಡ್ಲೂರು ಈ ಶರಣರನ್ನು ಸಹ ಈ ಸಂದರ್ಭದಲ್ಲಿ ತುಂಬು ಹೃದಯದಿಂದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಪೂಜ್ಯ ಶ್ರೀ ಗಾದಿಲಿಂಗಪ್ಪ ತಾತನವರು ಕುರುಕುಂದಿ ಈ ಪೂಜ್ಯರನ್ನು ಸಹ ಈ ಒಂದು ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಪೂಜ್ಯ ಶ್ರೀ ಮೌಲಾಲಿ ತಾತನವರು ನಾಗಡದಿನ್ನಿ ಇವರನ್ನು ಸಹ ಈ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ.